ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಬಿಗ್ ಬಾಸ್ ಅವರೊಂದು ಪ್ರೊಮೋ ಬಿಟ್ಟಿದ್ದಾರೆ. ಕಳೆದ ಸೀಸನ್ನಿನ ಘಟಾನುಘಟಿ ಸ್ಪರ್ಧಿಗಳೇನಿದ್ದಾರೆ ಅವರನ್ನ ಈ ಸಲ ಪಾರ್ಟಿ ಮಾಡೋ ಸಲುವಾಗಿ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ರಜತ್, ತ್ರಿವಿಕ್ರಮು, ಉಗ್ರಂ ಮಂಜು, ಮೋಕ್ಷಿತ, ಫೈರ್ ಬ್ರ್ಯಾಂಡ್ ಚೈತ್ರಕ್ಕ, ಒಂದಷ್ಟು ಜನ ಬಂದಿದ್ದಾರೆ. ಬನ್ನಿ, ಅದರ ಪ್ರೊಮೋ ನೋಡ್ಕೊಂಡ್ ಬರೋಣ.
ಬಿಗ್ ಬಾಸ್ ಪ್ಯಾಲೇಸಾ?
ಹೌದು, ಬಿಗ್ ಬಾಸ್ ಪ್ಯಾಲೇಸ್. ಹೇಳಿ.
ರೂಮ್ಸ್ ಬುಕ್ ಮಾಡಿದ್ವಲ್ಲ, ಆನ್ the way ಬರ್ತಾ ಇದ್ವಿ. ದೊಡ್ಡ ಪಾರ್ಟಿ ನಡೆಯುತ್ತೆ.
ಬಿಗ್ ಬಾಸ್ ಅರಮನೆಯಲ್ಲಿ ಸ್ಪೆಷಲ್ ಗೆಸ್ಟ್ಗಳ ದರ್ಬಾರ್.
ರಜತ್ ಬಂದವರಿಗೆಲ್ಲ ಕಾವ್ಯ ಗಿಲ್ಲಿ ಮೇಲೆ ಕಣ್ಣು.
ಕಾವು ಅಂದ್ರೆ ನಂಗೆ ತುಂಬಾ ನೋವಾಗುತ್ತೆ ಸರ್.
ಟ್ರೆಂಡಿಂಗ್ ಜೋಡಿ ಅಲ್ವಾ ಉಗ್ರಂ ಮಂಜು, ಚೈತ್ರ.
ಅದಕ್ಕೆ ತಾನೇ ನಾವು ಬಂದಿರೋದು.
ಕರ್ನಾಟಕ ಎಂಬುದು ಬರೀ ಹೆಸರೇ.
ಸ್ವಲ್ಪ ಜೋರಾಗಿ, ಯಾಕೆ ನನ್ನ ವಾಯ್ಸ್ ಕೇಳಿಸಲ್ವಾ?
ನೀನ್ ರೋದ್ನೆ ಆದ್ರೆ ನಾವೆಲ್ಲ ಎಕ್ಸ್ ರೋದ್ನೆ.
ಎಸ್ ವೀಕ್ಷಕರೇ, ನೋಡಿದಿರಲ್ಲ, ಬಹುಶಃ ಇದು ಬಿಗ್ ಬಾಸ್ನ ಹೊಸ ಟ್ವಿಸ್ಟ್ ಆಗಿರ್ಬೋದು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ನನ್ಗನ್ಸೋ ಪ್ರಕಾರ ಇವರು ಕಂಟೆಸ್ಟೆಂಟ್ ಆಗಿ ಬರಲ್ಲ, ಇವರು ಟೆಂಪ್ರರಿ ಆಗಿ ಒಂದಿನ ಇಲ್ಲ ಎರಡು ದಿನ ಇಲ್ಲ ಒಂದಿಷ್ಟು ಗಂಟೆಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಅಲ್ಲಿ ಅಲ್ಲಿ ಇರೋರಿಗೆ ಮತ್ತೆ ವೀಕ್ಷಕರಿಗೆ ಈಗ ರಿಫ್ರೆಶ್ ಮಾಡುವಂತ ವಿಚಾರಕ್ಕೆ ಬಂದಿರ್ತಾರೆ. ಪ್ರತಿ ಸೀಸನ್ ಅಲ್ಲೂ ಈ ತರದೊಂದು ಸನ್ನಿವೇಶ ಬರುತ್ತೆ. ಹಳೆ ಸ್ಪರ್ಧಿಗಳೇನು ಬಿಗ್ ಬಾಸ್ ಮನೆಗೆ ಬಂದು ಒಂಚೂರು ಅವರಿಗೆ ರಿಫ್ರೆಶ್ಮೆಂಟ್ ಮಾಡೋದು, ಈ ಸಲನೂ ಅದೇ ಅನ್ಕೋತೀನಿ. ಸೊ ರಜತ್ ಇದ್ದ ಕಡೆ ಫನ್ ಇದ್ದೇ ಇರುತ್ತೆ, ಪಂಚಿಂಗ್ ಡೈಲಾಗ್ ಇದ್ದೇ ಇರುತ್ತೆ. ನೋಡೋಣ ಬೇರೆ ಯಾವ್ದಾದ್ರು ಟ್ವಿಸ್ಟ್ ಇಟ್ಟಿದಾರಾ ಏನು ಎತ್ತ ಅಂತ. ನನ್ಗೆ ಗೊತ್ತಿರೋ ಪ್ರಕಾರ ಟ್ವಿಸ್ಟ್ ಇಡಲ್ಲ. ಅಂದ್ರೆ ಕಂಟೆಸ್ಟೆಂಟ್ ಜೊತೆ ಮಾಜಿ ಕಂಟೆಸ್ಟೆಂಟ್ಗಳು ಜಗಳ ಆಡೋದು, ಕಿರಿಕ್ ಮಾಡೋದೆಲ್ಲ ಮಾಡಲ್ಲ. ಎಲ್ಲಾದ್ರೂ ಒಂದ್ ಕಡೆ ಖಾರವಾಗಿ ಕೆಲವೊಂದು ಮಾತುಗಳು ಬರ್ಬೋದು, ಮತ್ತೆ ಕೆಲವೊಂದು ಸ್ಪರ್ಧಿಗಳಿಗೆ ಹಿಂಟು ಕೊಟ್ಟರು ಕೊಡ್ಬೋದು, ಗೊತ್ತಿಲ್ಲ, ಅದು ಲೈವ್ ನೋಡಿದ್ರೆ ಗೊತ್ತಾಗ್ಬೋದು. ವೀಕ್ಷಕರೇ, ಇದು ಪ್ರೊಮೋದ ಬಗ್ಗೆ ಆದ್ರೆ ನಿನ್ನೆಯ ಸಂಚಿಕೆಯ ಬಗ್ಗೆ, ನಿನ್ನೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನದ ಎರಡು ಪ್ರೊಮೋ ಇತ್ತು. ಆ ಪ್ರೊಮೋದಲ್ಲಿ ತುಂಬಾ ಹೈಲೈಟ್ ಆಗಿರೋ ವಿಚಾರ ಅಂದ್ರೆ ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದು ಯಾರು, ಜಾಹ್ನವಿ ಅವರು ಮತ್ತು ರಕ್ಷಿತಾ ಶೆಟ್ಟಿ. ಸೊ ಯಾವ ಕಾರಣವನ್ನು ಕೊಟ್ಟಿದ್ರು, ಆ ಕಾರಣ ಸೂಕ್ತವಾಗಿತ್ತ, ಅದರಲ್ಲಿ ಎಷ್ಟು ನಿಜ ಇತ್ತು, ಎಷ್ಟು ಸುಳ್ಳಿತ್ತು, ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದ್ದು ಸರಿಯಾ ತಪ್ಪ, ಇದನ್ನ ಇವತ್ತು ಸುದೀಪ್ ಸರ್ ಅವರ ಮಾತಿನ ಪ್ರಕಾರ ಮುಖಕ್ಕೆ ಕೊಡದಂಗೆ ಸತ್ಯ ಸತ್ಯತೆಯಿಂದ ಹಂಗೆ ಮಾತಾಡೋಣ. ಸೊ ಅದು ಲಾಸ್ಟಲ್ಲಿ ಮಾತಾಡೋಣ. ಅದಕ್ಕಿಂತ ಮೊದಲು ನಿನ್ನೆ ನಾನು ಮಧ್ಯಾಹ್ನದ ನಂತರ ಎಪಿಸೋಡ್ ಬರೋವರೆಗೂ ಏನು ಲೈವಲ್ಲಿ ವೀಕ್ಷಣೆ ಮಾಡಿದ್ದೀನಿ, ಅದರಲ್ಲಿ ಅಲ್ಪ ಸ್ವಲ್ಪ ಭಾಗಗಳು ಮಾತ್ರ ಎಪಿಸೋಡಲ್ಲಿ ತೋರಿಸ್ತಾರೆ, ಉಳಿದದ್ದೆಲ್ಲ ಲೈವಲ್ಲೇ ಇದೆ. ಸೊ ಆ ಲೈವಲ್ಲಿ ನೋಡಿ ನಾನು ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಯಾಕೆಂತಂದ್ರೆ ಎಪಿಸೋಡ್ ಎಲ್ಲರೂ ನೋಡ್ತಾರೆ, ಲೈವ್ ಎಲ್ಲರೂ ನೋಡಲ್ಲ. ಸೊ ಏನೆಲ್ಲ ಆಗಿದೆ ಏನೆಲ್ಲ ಆಗಿಲ್ಲ ಅನ್ನೋದು ನಾವು ಸ್ವಲ್ಪ ನೋಟ್ ಮಾಡಿಬಿಟ್ಟು ನಿಮ್ಮ ಮುಂದಿರುವ ಪ್ರಯತ್ನವನ್ನು ಮಾಡ್ತೇನೆ. ನನಗೆ ಫಸ್ಟ್ ಅನಿಸ್ತಾ ಇರೋದು ಅಶ್ವಿನಿ ಮೇಡಮ್ ಅವರು ಸ್ವಲ್ಪ ಸೈಲೆಂಟ್ ಮೂಡಿಗೆ ಹೋಗ್ತಾ ಇದ್ದಾರೆ. ಸೊ ಇದವರ ಹೊಸ ಸ್ಟ್ರಾಟಜಿ ಅಂತ ನನ್ಗನಿಸ್ತದೆ. ಯಾಕೆಂತ ಹೇಳಿದ್ರೆ ಅವರೊಂಚೂರು ಭಾವನಾತ್ಮಕ ವ್ಯಕ್ತಿ ಅಶ್ವಿನಿ ಮೇಡಮ್ ಅವರು. ಎಲ್ಲ ವಿಚಾರವನ್ನು ಸ್ವಲ್ಪ ಎಮೋಷನಲ್ ಆಗಿ ಸ್ವಲ್ಪ ಅಗ್ರೆಸಿವ್ ಆಗಿ ತಗೋತಾರೆ. ಅದೆಲ್ಲೋ ಈ ಎಷ್ಟು ಎಂಟು ವಾರಗಳವರಿಗೆ ಅರ್ಥ ಆಗಿಲ್ಲ. ಮೊನ್ನೆ ಪದೇ ಪದೇ ಸುದೀಪ್ ಸರ್ ಬಂದು ಕ್ಲಾಸ್ ತಗೊಳ್ಳುವಾಗ ಈ ವಾರ ಏನೋ ಗೊತ್ತಿಲ್ಲ, ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರು ಈ ತರ ಮಾತುಕತೆ ಎಲ್ಲ ನಡೆಸಿಕೊಂಡಿದ್ದಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಜಾಹ್ನವಿ ಅವರು ಅವರು ಸ್ಮಾರ್ಟ್ ಪ್ಲೇಯರ್. ಅಶ್ವಿನಿ ಗೌಡರನ್ನು ಮುಂದೆ ಬಿಟ್ಟು ಇವರು ಆಟ ಆಡೋದು. ಸೊ ಅಶ್ವಿನಿ ಮೇಡಮ್ ಅವರು ಅಗ್ರೆಸಿವ್, ಕೆಲವೊಂದಿಷ್ಟು ಅವ್ಯಾಚ ಪದಗಳನ್ನು ಬಳಸಿದ್ದು, ಇದೆಲ್ಲವನ್ನು ಬಿಟ್ಟರೆ ಅವರೊಂಚೂರು ಬಲಿಪಶು ತರ ನನ್ಗೂ ಕಾಣ್ತಾರೆ. ಯಾರ್ದು? ಜಾಹ್ನವಿ ಅವರಿಗೆ ಬಲಿಪಶು. ಒಂದು ವೇಳೆ ಇವರ ಹೊಸ ಸ್ಟ್ರಾಟಜಿ ಸಕ್ಸಸ್ ಆಯ್ತು ಅಂತಾದ್ರೆ ಅಶ್ವಿನಿ ಗೌಡರವರ ಮೇಲೆ ಇದ್ದ ಒಪಿನಿಯನ್ ಬದಲಾಗುವ ಸಾಧ್ಯತೆ ಇದೆ, ಅಂದ್ರೆ ಪಾಸಿಟಿವ್ ವೇಗೆ ತಿರುಗುವ ಸಾಧ್ಯತೆ ಇದೆ. ಸೊ ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಧನುಷ್ಗೆ ಗಿಲ್ಲಿಯ ಮಾತುಗಳು ವ್ಯಾಲಿಡ್ ಅಲ್ಲ ಅಂತ ಅನಿಸ್ತದಂತೆ. ನಾಮಿನೇಷನ್ ಪ್ರಕ್ರಿಯೆ ಏನ್ ನಡೆಯುತ್ತೆ, ಸೊ ಆ ನಂತರ ಕಾವ್ಯನ್ ಜೊತೆ ಧನುಷ್ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ಈ ಗಿಲ್ಲಿ ಮಾತುಗಳು ನನ್ಗೆ ಯಾವ್ದು ವ್ಯಾಲಿಡ್ ಅನ್ಸಲ್ಲ, ಅಂದ್ರೆ ಅವನು ನನ್ಗೆ ಯಾವ್ದು ಕನ್ವಿನ್ಸೇ ಆಗಲ್ಲ, ನನ್ನ ಕೆಲವೊಂದು ಮಾತುಗಳು ನನಗೆ ತುಂಬಾನೇ ತೂಕ ಅಂತ ಅನಿಸ್ತದೆ, ಅಂದ್ರೆ ಇದಕ್ಕೆ ನಾಮಿನೇಷನ್ಗೆ ಕೊಡುವ ಕಾರಣಗಳು ಇದೆಲ್ಲ ನನಗೆ ತುಂಬಾನೇ ಸೂಕ್ತ ಅಂತ ಅನಿಸ್ತದೆ. ಆದ್ರೆ ಆ ನಂತರದ ಅವನ ಮಾತುಗಳು ಯಾವುದು ಕೂಡ ನನಗೆ ಅಷ್ಟೊಂದು ಕನೆಕ್ಟ್ ಆಗಲ್ಲ. ಲೈಕ್ ಅವನು ಯಾವ ರೀತಿ ಮಾತಾಡಿದ್ರು ಕೂಡ ನಾನು ಅದನ್ನು ಒಪ್ಪಲ್ಲ ಅನ್ನೋದು ಅವ್ನಿಗೆ ಗೊತ್ತಿದೆ, ಅದಕ್ಕೆ ಅವನು ನನ್ನ ಕನ್ವಿನ್ಸ್ ಮಾಡಕ್ ಬರಲ್ಲ ಅನ್ನೋ ರೀತಿಯಲ್ಲಿ ಕಾವ್ಯನ್ ಜೊತೆ ಮಾತಾಡ್ತಾರೆ. ಬಟ್ ಕಾವ್ಯ ಅದಕ್ಕೆ ಸಹಮತ ಸೂಚಿಸಿದ ರೀತಿಯಲ್ಲಿ ಇರ್ಲಿಲ್ಲ ಕಾವ್ಯಂದು. ಕಾವ್ಯ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಂಗೆ ಆ ಥರ ಏನು ಅನ್ಸಲ್ಲ, ಅವ್ನು ಕಾಮಿಡಿಯಲ್ಲಿ ಹೇಳಿದ್ರು ಅದರಲ್ಲಿ ನಿಜ ಇರುತ್ತೆ ಅಂತ ಅವನು ಹೇಳಿದ್ದಾನೆ. ಸೊ ಅದೇ ರೀತಿ ಅವನು ಮಾತಾಡ್ತಾನೆ. ನನ್ಗೆಲ್ಲೂ ಕೂಡ ಅವನು ಆ ಥರದೊಂದು ಅಂದ್ರೆ ತೂಕ ಇಲ್ಲದ ಮಾತುಗಳ ಒಂದು ಇಲ್ಲ ತುಂಬಾ ಓವರ್ ಆಗಿ ಆಡ್ತಾನೆ, ಇಲ್ಲ ಸಲ್ಲದ ಕಡೆ ಮೂಗು ತೂರಿಸ್ತಾನೆ, ಆ ಥರದ್ದೇನು ನನ್ಗೆ ಅನ್ಸಿಲ್ಲ ಅನ್ನೋ ತರ ಉತ್ತರವನ್ನು ಕೊಡ್ತಾರೆ ಯಾರು? ಕಾವ್ಯ ಅವರು. ಇವಾಗ ಇವಾಗ ಧನುಷ್ ಅವ್ರಿಗೆ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಗಿಲ್ಲಿ ರೇಸಲ್ಲಿ ತುಂಬಾನೇ ಮುಂದೆ ಇದ್ದಾರೆ, ಬಹುಶಃ ಅವರ ಜೊತೆಗಿದ್ದವರನ್ನ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡು ಅವ್ರಿಗೆ ಈಗ ಸ್ಟ್ರೆಂತ್ ಯಾರಿದ್ದಾರೆ ಅವರನ್ನೆಲ್ಲ ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡು ಅವರನ್ನ ವೀಕ್ ಮಾಡದಿದ್ರೆ ಆಗ್ಬೋದು ಅನ್ನೋ ಸ್ಟ್ರಾಟಜಿ ಯೂಸ್ ಮಾಡ್ತಾರಾ ಏನೋ ಗೊತ್ತಿಲ್ಲ, ನನ್ಗನ್ಸಿರೋದು. ನಿಮ್ಗೆ ಏನ್ ಅನ್ಸಿದೆ ಅಂತ ಕಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನು ಮೂರನೇ ಪಾಯಿಂಟು, ಸ್ಪಂದನ ಅವರವರು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಜೊತೆ ತುಂಬಾನೇ ಕ್ಲೋಸ್ ಆಗಿದ್ದಾರೆ ಒಂದು ಎರಡು ವಾರಗಳಿಂದ. ಅಶ್ವಿನಿ ಗೌಡರವರು ಮತ್ತು ಜಾಹ್ನವಿ ಅವರು ಅವರನ್ನು ಸ್ವೀಕಾರ ಮಾಡಿದ್ದಾರೆ, ಅವ್ರ ಜೊತೆ ಮಾತುಕತೆ ನಡೆಯುತ್ತೆ, ಕಿಚನ್ ಅಲ್ಲಿ ಇರ್ತಾರೆ ತುಂಬಾ ಹೊತ್ತು. ಮೊದಲೆಲ್ಲ ಗಿಲ್ಲಿ, ಕಾವ್ಯ ಈ ತರ ಇದ್ದ ಸ್ಪಂದನ ಈಗ ಅಶ್ವಿನಿ ಗೌಡ, ಜಾಹ್ನವಿ ಇವ್ರ ಜೊತೆ ಇದ್ದಾರೆ. ಬೇಬಿ ಹೇಗಾಗಿದೆ ಅಂತ ಹೇಳಿದ್ರೆ, ಕಳೆದ ಕಳೆದ ವಾರ ಅಲ್ಲ, ಅದಕ್ಕಿಂತ ಮೊದಲನೇ ವಾರ ಏನು ನಾಮಿನೇಷನ್ ಟಾಸ್ಕ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವ್ರದ್ದೊಂದು ಪ್ರಾಬ್ಲಮ್ ಆಯ್ತು, ರಘುವರ್ ನಾಮಿನೇಟ್ ಆಗಿದ್ದು. ಸೊ ಅವಾಗ ಸ್ಪಂದನನ ಹೆಸರು ತುಂಬಾನೇ ಬಂದಿತ್ತು. ಸ್ಪಂದನ ಮತ್ತು ರಕ್ಷಿತಾ ಶೆಟ್ಟಿಯ ನಡುವೆ ಇದ್ದ ಒಂದು ಕನೆಕ್ಷನ್ ಅನ್ನು ತಪ್ಪಿಸುವ ಸಲುವಾಗಿ ಅಶ್ವಿನಿ ಗೌಡ ಅವರು ಮತ್ತು ಜಾಹ್ನವಿ ಅವರು ಸ್ಪಂದನ ನಂತರ ಈ ತರ ಮ್ಯಾಟರ್ ಅನ್ನು ಹೇಳ್ತಾರೆ. ಆ ನಂತರ ಸ್ಪಂದನ ಚೇಂಜ್ ಆಗ್ತಾರೆ. ಸ್ಪಂದನರ ಸ್ಟ್ರಾಟಜಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಓಕೆ ಫೈನ್, ಇವಾಗ ನಾನೆಲ್ಲಾದ್ರೂ ಅಶ್ವಿನಿ ಗೌಡ ಜಾಹ್ನವಿ ಜೊತೆ ಚೆನ್ನಾಗಿಲ್ಲ ಅಂದ್ರೆ ನಾಮಿನೇಷನ್ ವಿಚಾರಕ್ಕೆ ನನ್ನದೇ ಹೆಸರನ್ನು ಇವರಿಬ್ರು ತಗೋತಾರೆ, ಪಕ್ಕಾ ತಗೋತಾರೆ. ಇವ್ರ ಜೊತೆ ಚೆನ್ನಾಗಿದ್ರೆ ಆ ಕಡೆ ಹೆಂಗೋ ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಟೈಮ್ ಸರ್ವೈವ್ ಆಗ್ಬೋದು, ಅಂದ್ರೆ ನಾಮಿನೇಷನ್ ಇಂದ ತಪ್ಪಿಸ್ಕೊಳ್ಬೋದು ಅನ್ನೋ ಪ್ಲಾನು ನನಗೆ ಕಾಣಿಸ್ತಾ ಇದೆ. ಅದ್ರ ಆಚೆಗೆ ಏನು ಸ್ಟ್ರಾಟಜಿ ಇದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು. ನಾಲ್ಕನೇ ಪಾಯಿಂಟು, ನಿನ್ನೆ ನಾಮಿನೇಷನ್ ಪ್ರಕ್ರಿಯೆ ಅಂತ ಬರುವಾಗ ಕ್ಯಾಪ್ಟನ್ಗೆ ಒಂದು ಅಧಿಕಾರವನ್ನು ಕೊಡ್ತಾರೆ ಬಿಗ್ ಬಾಸ್ ಅವರು. ನೀವು ನೇರವಾಗಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕು, ಅವರು ಈ ವಾರ ಅವರ ನಾಮಿನೇಷನ್ ಅಧಿಕಾರವನ್ನು ಕೂಡ ಕಳೆದುಕೊಳ್ತಾರೆ ಅಂತ. ಸೊ ರಘು ಸರ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಭಿ ತನ್ನ ಹೆಸರನ್ನು ತಗೋತಾರಂತ. ಬಟ್ ಅಭಿ ನೇರವಾಗಿ ಬಂದು ರಘು ಸರ್ ಅವರ ಹೆಸರನ್ನು ಹೇಳ್ತಾರೆ, ನನ್ನನ್ನ ಲಕ್ಕಿಂದ ಸರ್ವೈವ್ ಆಗಿದ್ದಾರೆ ಅಂತ ಹೇಳಿದ್ದಾರೆ ಅನ್ನೋದು. ಸೊ ರಘು ಸರ್ಗೆ ಅದು ನೆನಪಿಲ್ಲ ಎಲ್ಲಿ ಹೇಳಿದ್ದಾರೆ ಅಂತ, ಎಲ್ಲ ಒಂದ್ ಕಡೆ ಯಾವುದೋ ಒಂದು ಹೀಟ್ ಆಫ್ the moment ಅಲ್ಲಿ ಬಂದಿದೆಯಾ ಅನ್ನೋ ಗೊತ್ತಿಲ್ಲ. ಬಟ್ ಅದನ್ನ ಅಭಿಷೇಕ್ ಅವರು ಹಿಡ್ಕೊಂಡಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಅಭಿಷೇಕ್ ಅವರು ಇದನ್ನು ಹಿಡ್ಕೊಂಡಿದ್ದಲ್ಲ, ಅಭಿಷೇಕ್ ಅವರು ಹಿಡ್ಕೊಂಡಿದ್ದು ಕಳೆದ ವಾರ ಏನು ಅಶ್ವಿನಿ ಗೌಡರವರು ಮತ್ತು ರಘು ಸರಿಗೆ ಜಗಳ ಆಯ್ತು. ಆ ನಂತರ ಸ್ವಲ್ಪ ಅಶ್ವಿನಿ ಗೌಡರವರಿಂದ ಇವರು ಕ್ಯಾಪ್ಟನ್ಸಿಗೆ ಆಯ್ಕೆ ಆಗ್ತಾರೆ. ಸೊ ಅಶ್ವಿನಿ ಗೌಡರವರಿಗೆ ಸ್ವಲ್ಪ ಫೇವರಿಸಮ್ ತರ ಇವರು ಇದ್ದಾರೆ, ಯಾರು ಅಭಿ ಅವರು. ಕಳೆದ ವಾರ ಕಳಪೆ ಕೊಡುವಾಗ್ಲೂ ಕೂಡ ಅಷ್ಟೇ ಅವ್ರು ರಘು ಸರ ಹೆಸರನ್ನು ತಗೊಂಡಿದ್ದಾರೆ, ಯಾರು ಅಭಿ ಅವರು. ಅವ್ರಲ್ಲಿ ಅದರ ರೀಸನೇ ಇರ್ಲಿಲ್ಲ ರಘು ಸರಿಗೆ ಕಳಪೆ ಕೊಡುವಂಥದ್ದು. ಅಶ್ವಿನಿ ಗೌಡರವರು ಕಳಪೆ ರಘು ಅವ್ರಿಗೆ ಕೊಟ್ರು ಅಂತ ಹೇಳಿ ಇವರು ಅಭಿ ಅವರು ಕೊಟ್ರು. ಈ ವಾರ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ನೇರವಾಗಿ ನಾಮಿನೇಷನ್ಗೆ ರಘು ಸರನ್ನ ಹಾಕಿದ್ದಾರೆ. ಕಳೆದೊಂದು ಕಳೆದ ವಾರ ಅವ್ರ ನಾಮಿನೇಷನ್ ಅಲ್ಲಿ ಇರ್ಲಿಲ್ಲ, ಸೊ ಈ ವಾರ ನಾಮಿನೇಷನ್ಗೆ ಹೋಗ್ಲಿ ಅನ್ನೋ ರೀತಿಯಲ್ಲಿ ಅವರನ್ನು ನಾಮಿನೇಷನ್ಗೆ ಹಾಕಿದ್ದಾರೆ. ಇಲ್ಲಿ ಹೆಂಗಾಯ್ತು ಅಂತ ಹೇಳಿದ್ರೆ ಇವರು ನನ್ನನ್ನ ಲಕ್ಕಿಂದ ಬಂದ್ರು ಅಂತ ನಾನು ಮಾಡ್ದೆ ಅಂತ ಆಯ್ತು. ಆ ಕಡೆಯಿಂದ ಅಶ್ವಿನಿ ಮೇಡಮ್ ಅವರಿಗೆ ಸ್ವಲ್ಪ ಖುಷಿ ಪಡಿಸಿದಂಗೆ ಆಯ್ತು. ಸೊ ನನ್ಗನ್ಸಿತ್ತು ಈ ವಿಚಾರ, ಯಾಕೆಂತ ಹೇಳಿದ್ರೆ ಇಲ್ಲಾಂದ್ರೆ ಅಲ್ಲಿ ರಘು ಸರನ್ನ ನಾಮಿನೇಟ್ ಮಾಡುವ ಅಗತ್ಯ ಇರ್ಲಿಲ್ಲ ಅಭಿಗೆ. ಇನ್ನೊಂದು ವಿಚಾರ, ನಿನ್ನೆ ಜಾಹ್ನವಿ ಅವರು ಸೂರಜನ್ನ ನಾಮಿನೇಷನ್ ಮಾಡುವಾಗ ಒಂದು ಕಾರಣವನ್ನು ಕೊಡ್ತಾರೆ. ಅವರು ಅಡಿಗೆ ಮನೆಯಲ್ಲಿರ್ತಾರೆ, ಈಗ ಎಲ್ಲರಿಗೂ ಅಡಿಗೆ ಮಾಡಿ ಒಂಚೂರು ಎತ್ತಿಟ್ಟು ಕಳ್ಳತನ ಮಾಡ್ತಾರೆ, ಅವರು ರಾಶಿಕಾ ತಿಂತಾರೆ, ಅದು ಸರಿಯಲ್ಲ ಅಂತ. ಈ ವಿಚಾರವಾಗಿ ನಾಮಿನೇಷನ್ ನಂತರ ರಾಶಿಕಾ ಅವರು ಕ್ಲಾರಿಟಿ ಕೇಳ್ತಾರೆ ಜಾಹ್ನವಿ ಜೊತೆ. ಆಗ ಜಾಹ್ನವಿ ಹೇಳ್ತಾರೆ, ನೀವು ಬಾಲಲ್ಲಿ ಹಾಕೊಂಡು ತಿಂತೀರಾ, ಅದು ಮನೆ ಮಂದಿಗೆಲ್ಲ ಒಂಥರ ಆಡಕ್ ಅನ್ಸುತ್ತೆ, ಬೇರೆ ರೀತಿಯಲ್ಲಿ ಪೋಟರ್ ಆಗುತ್ತೆ. ಅದು ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಆಗಿಲ್ಲ, ಲೈವ್ ಅಲ್ಲಿ ನೋಡಿದ್ದೀನಿ ನಾನು. ಸೊ ಅವಾಗ ರಾಶಿಕಾ ಶೆಟ್ಟಿ ಹೇಳ್ತಾರೆ, ಇಲ್ಲ ಅದು ನನ್ನದು ಮತ್ತು ಸೂರಜ್ ಏನ್ ಪಾಲಿದೆ ಅದನ್ನ ನಾವು ಒಂದು ಬೌಲಲ್ಲಿ ಹಾಕ್ಬಿಟ್ಟು ನಾವು ತಿನ್ನೋದು, ಬೇರೆಯವರ ಪಾಲನ್ನು ತಿನ್ನೋದಲ್ಲ ಅಂತ. ಸೊ ಆ ಕಾನ್ವರ್ಸೇಷನ್ ಅಲ್ಲಿ ಮುಗೀತೆ. ಆ ನಂತರ ಅಶ್ವಿನಿ ಗೌಡರವರು ಸ್ಪಂದನ ಜಾಹ್ನವಿಯನ್ನ ಅಡಿಗೆ ಮನೇಲಿ ಇರ್ತಾರೆ, ಅವರು ಕುಕಿಂಗ್ ಮಾಡ್ತಾರೆ. ಅಶ್ವಿನಿ ಗೌಡರು ಒಂದು ಬೌಲಲ್ಲಿ ಪಲ್ಯವನ್ನು ಎತ್ತಿಟ್ಕೊಂಡು ಸ್ಪಂದನರನ್ನ ಸ್ಪಂದು ಅಂತ ಕರೆದು ಹೇಳ್ತಾರೆ, ಸ್ಪಂದು ಪಲ್ಯ ನಾನು ಎಲ್ಲಿಡ್ಲಿ, ಇಲ್ಲಿಡ್ಲಾ, ಕೆಳಗಡೆ ಒಂದು ಡ್ರವರ್ ಅಲ್ಲಿ ಇರ್ತಾರೆ, ಬೇಕಾದ್ರೆ ತಗೋ, ಇಲ್ಲಿ ಎಲ್ಲರಿಗಿದೆ, ನಿಂಗೆ ಪಲ್ಯ ಅಂದ್ರೆ ಇಷ್ಟ ಅಂತ ಹೇಳ್ದೆ ಅಲ್ಲ, ಸೊ ಇದನ್ನು ತಗೋ ಅಂತ ಹೇಳೋ ರೀತಿಯಲ್ಲಿ ಕೊಡ್ತಾರೆ. ಅಲ್ಲಿ ಜಾಹ್ನವಿ ಇರ್ತಾರೆ. ಸೂರಜು ರಾಶಿಕಾ ಮಾಡಿದ್ದವರಿಗೆ ತಪ್ಪು ಕಾಣಿಸಿದೆ, ಅಶ್ವಿನಿ ಗೌಡ ಸ್ಪಂದನ ಮಾಡೋದು ತಪ್ಪಲ್ವಾ ಹಾಗಾದ್ರೆ? ಪಕ್ಷಪಾತ ಅನ್ನೋದು ಇದು. ಈಗ ಸೂರಜು ಜಾಹ್ನವಿ ಅವರನ್ನು ನಾಮಿನೇಷನ್ ಮಾಡಿದಕ್ಕೆ ಅವ್ರು ರಿಟರ್ನ್ ನಾಮಿನೇಷನ್ ಮಾಡಿದ್ದಾರೆ. ಅವ್ರಿಗೊಂದು ರೀಸನ್ ಬೇಕಿತ್ತು, ಸಿಲ್ಲಿ ರೀಸನ್. ಅವರು ಈಗ ಪಲ್ಯ ಕದ್ದಿಟ್ಟು ಏನಾದ್ರು ತಿಂತಾರ ಇಲ್ಲ ಬೇರೆ ಎತ್ತಿಟ್ಟು ತಿಂತಾರ ಅಂದ್ರೆ ಮನೆ ಮಂದಿ ಅಬ್ಸರ್ವ್ ಮಾಡ್ತಾರೆ. ಆದ್ರೂ ಜಾಹ್ನವಿ ಅವರ ಒಂದು ಕೆಳಮಟ್ಟದ ಅಭಿರುಚಿ ನೋಡಿ ಪಲ್ಯ ಎತ್ತಿಟ್ಟು ತಿನ್ನೋದು ಅಂತ ಹೇಳೋದಲ್ಲ, ಕಳ್ಳತನ ಮಾಡೋದು. ಅಂದ್ರೆ ಅವರು ಬಳಸುವ ಕೆಲವೊಂದು ಪದಗಳು ಉದ್ದೇಶಪೂರ್ವಕವಾಗಿರ್ತದೆ, ಬೇಕು ಅಂತಲೇ ಅವರನ್ನು ಕೆಳಗಡೆ ಇಡ್ಬೇಕು ಅಂತ. ಸೊ ಅವ್ರು ಕಳ್ಳತನ ಮಾಡಿದ್ರೆ ಇವರು ಮಾಡೋದು ಕಳ್ಳತನನೇ. ಅವರಷ್ಟು ನೇರಸ್ಥರಾಗಿದ್ರೆ ಇಲ್ಲಿ ಕೂಡ ಹೇಳ್ಬೇಕಿತ್ತು ಯಾರಿಗೆ, ಸ್ಪಂದನ ಮತ್ತು ಅಶ್ವಿನಿ ಮೇಡಮ್ ಅವರಿಗೆ. ಸೊ ಅದು ಜಾಹ್ನವಿ ಅವರ ಜಿದ್ದನಲ್ಲಿ ತೋರಿಸ್ತದೆ. ಎರಡನೇದು ಗಿಲ್ಲಿ ವಿಚಾರವಾಗಿ ಅವರು ನಾಮಿನೇಷನ್ ಮಾಡ್ತಾರೆ. ಗಿಲ್ಲಿ ವಿಚಾರವಾಗಿ ಅವರು ನಾಮಿನೇಷನ್ ಮಾಡುವಾಗ ಕೊಡುವ ರೀಸನ್ ಏನು ಅಂತ ಹೇಳಿದ್ರೆ, ಅವನ ಆಂಕರಿಂಗ್ ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾನೆ, ಇಲ್ಲಾಂದ್ರೆ ದೊಡ್ಡದು ಚಿಕ್ಕದು ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮ ಪ್ರೋಗ್ರಾಮ್ ಅನ್ನು ಅವನು ಜಡ್ಜ್ ಮಾಡಿದ್ದಾನೆ, ಅದು ನಂಗೆ ತುಂಬಾ ಹರ್ಟ್ ಆಯ್ತು, ಹಂಗಾಯ್ತು. ಆ ಟಾಪಿಕ್ ಏನಿದೆ ಗೊತ್ತಾ, ಲೈವ್ ಅಲ್ಲಿ ತೋರಿಸಿದ್ದಾರೆ ಅದು.
ಜಾಹ್ನವಿ ಅಶ್ವಿನಿ ಮೇಡಮ್ ಒಂದು ಬೆಡ್ಡಲ್ಲಿ ಇರ್ತಾರೆ, ಕಾವ್ಯ ಪಕ್ಕದಲ್ಲಿ, ಕಾವ್ಯ ಸ್ಪಂದನ ಪಕ್ಕದಲ್ಲಿ ಇರ್ತಾರೆ, ಗಿಲ್ಲಿ ಒಂದು ಬೆಡ್ಡಲ್ಲಿ ಇರ್ತಾರೆ. ಸೊ ಗಿಲ್ಲಿ ಜಾಹ್ನವಿ ಅವರನ್ನ ಏನೋ ರೇಗಿಸ್ತಾ ರೇಗಿಸ್ತಾ ಏನು ಆಂಕರಿಂಗ್ ಮಾಡೋದಾ ಹಂಗ್ ಅನ್ನೋ ರೀತಿಯಲ್ಲಿ ರೇಗಿಸ್ತಾರೆ. ಏನ್ ಹೇಳ್ತಾರೆ ಜಾಹ್ನವಿ ಅವರು ಅದಕ್ಕೆ ಕೌಂಟರ್ ಕೊಡ್ತಾ ಹೋಗ್ತಾರೆ, ಏನು ಆಂಕರಿಂಗ್ ಅಂದ್ರೆ ಅಷ್ಟು ಕಮ್ಮಿನಾ, ಹಂಗ ನೀ ಮಾಡ್ಬಿಡ್ತೀಯಾ ಅಂತ. ಅದಕ್ಕೆ ಗಿಲ್ಲಿ ಏನ್ ಹೇಳ್ತಾರೆ, ಹೌದು ನಾನು ಪ್ರೋಗ್ರಾಮ್ ಕಳೆದ ನಂತರ ನಾನು ಮತ್ತು ಕಾವ್ಯ ಆಂಕರಿಂಗ್ ಮಾಡ್ತೀವಿ ಅಂತ. ಅವಾಗ ಅವರು ಬಳಸೋ ಪದ, ಓ ನಿಂಗೆ ಸರಿಯಾಗಿ ಒಂದು ಮಾತಾಡಕ್ ಬರಲ್ಲ, ನೀನ್ ಮಾತಾಡಕ್ ಕಲಿ, ಅದೇನ್ ಕಾಮಿಡಿ ಶೋ ಅನ್ಕೊಂಡ್ಬಿಟ್ಟ ಹಂಗೆ ಹಿಂಗೆ ಅನ್ನೋ ರೀತಿಯೆಲ್ಲ ಮಾತಾಡ್ತಾರೆ. ಅದಕ್ಕೆ ಗಿಲ್ಲಿ ಹೇಳ್ತಾರೆ ಸವಿರುಚಿ ಪ್ರೋಗ್ರಾಮ್ ಅಂತ. ಆಗ ಕಾವ್ಯ ಹೇಳೋದು, ಏ ಸವಿರುಚಿ ಪ್ರೋಗ್ರಾಮ್ ಅಲ್ಲ ಬೇಡ. ಆವಾಗ ಜಾಹ್ನವಿ ತೆಗೆದು, ಓ ಸವಿರುಚಿ ಪ್ರೋಗ್ರಾಮ್ ಬೇಡವಾ ನಿಮ್ಗೆ, ಸ್ಟಾರ್ಟಿಂಗ್ ಅಲ್ಲೇ ದೊಡ್ಡ ಪ್ರೋಗ್ರಾಮ್ ಬೇಕಾ, ದೊಡ್ಡ ಪ್ರೋಗ್ರಾಮ್ ಕೊಡ್ಬೇಕಾ, ಏನು ಅನುಬಂಧಕ್ಕೆ ಸೆಲೆಕ್ಟ್ ಆಗ್ತೀರಾ ನೀವು ಅನ್ನೋ ರೀತಿಯಲ್ಲಿ ಡೈಲಾಗ್ ಅನ್ನು ಹೊಡಿತಾರೆ. ಅಂದ್ರೆ ಅಲ್ಲಿ ಗಿಲ್ಲಿ ನಟ ಹೇಳೇ ಇಲ್ಲ ಸವಿರುಚಿ ಚಿಕ್ಕದು ಅನುಬಂಧ ದೊಡ್ಡದು ಅಂತ. ಅವಾಗ ಹೇಳ್ತಾರೆ ಹೌದು ನಾವು ಅನುಬಂಧಕ್ಕೇನೆ ಸೆಲೆಕ್ಟ್ ಆಗ್ತೀವಿ, ಅನುಬಂಧನನ್ನೇ ಮಾಡ್ತೀವಿ, ಯಾಕೆ ಮಾಡಬಾರ್ದ ಅಂತ, ಯಾಕೆ ನಾವು ಮಾಡಬಾರ್ದ ಅಂತ. ಅಲ್ಲಿ ಸವಿರುಚಿ ಪ್ರೋಗ್ರಾಮಿನ ಹೆಸರು ತಗೊಂಡಿದ್ದು ಕಾವ್ಯ. ಇನ್ ಕೇಸ್ ಅವರಿಗೆ ಏನಾದ್ರೂ ನಾಮಿನೇಷನ್ ಇದು ಹರ್ಟ್ ಆಗಿದ್ದು ನಾಮಿನೇಷನ್ ಮಾಡ್ಲೇಬೇಕಿತ್ತಿದ್ರೆ ಕಾವ್ಯಲನ್ನ ಮಾಡ್ಬೇಕಿತ್ತು. ಯಾಕೆಂತಂದ್ರೆ ಪ್ರೋಗ್ರಾಮಿನ ಹೆಸರು ತಗೊಂಡಿದ್ದು ಕಾವ್ಯ. ಓಕೆ, ಲೈವ್ ನೋಡಿದವ್ರಿಗೆ ಇದು ಗೊತ್ತಿರುತ್ತೆ. ಸೊ ಈ ವಿಚಾರವನ್ನು ತಗೊಂಡ್ಬಂದು ಜಾಹ್ನವಿಯನ್ನ ಗಿಲ್ಲಿ ನಾಮಿನೇಷನ್ ಮಾಡಿರೋದಕ್ಕೆ ರಿಟರ್ನ್ ಆಗಿ ಅವ್ರು ಮಾಡ್ತಾರೆ. ರಕ್ಷಿತಾ ಶೆಟ್ಟಿ ಏನ್ ಮಾಡ್ತಾರೆ ಗೊತ್ತೇ ಇಲ್ಲ ಮ್ಯಾಟ್ರು, ಅಲ್ಲಿ ರಕ್ಷಿತಾ ಶೆಟ್ಟಿ ಇರ್ಲೇ ಇಲ್ಲ. ಜಸ್ಟ್ ಸ್ಪಾಟ್ ಅಲ್ಲಿ ಜಾಹ್ನವಿಯ ಮಾತನ್ನು ಕಟ್ಕೊಂಡು ಗಿಲ್ಲಿಯ ಮೇಲೆ ನಾಮಿನೇಷನ್ ಹಾಕ್ತಾರೆ. ನಾನು ರಕ್ಷಿತಾ ಶೆಟ್ಟಿ ಗಿಲ್ಲಿಯ ಹೆಸರು ತಗೊಂಡು ನಾಮಿನೇಷನ್ ಮಾಡಬಾರ್ದು ಅಂತ ನಾನು ಹೇಳಲ್ಲ. ನಾಮಿನೇಷನ್ ಪ್ರತಿಯೊಬ್ಬರು ಪ್ರತಿಯೊಬ್ಬರ ಹೆಸರನ್ನು ತಗೊಂಡು ಮಾಡ್ಬೋದು, ಆದ್ರೆ ಅದಕ್ಕೊಂದು ರೀಸನ್ ಬೇಕು, ಸೂಕ್ತ ಕಾರಣ ಬೇಕು. ಅಲ್ಲಿ ಎಲ್ಲಿರೋದೇನೋ ವೈಯಕ್ತಿಕ ಕಾರಣಗಳನ್ನು ಕೊಟ್ಟು ನಾಮಿನೇಷನ್ ಮಾಡಬೇಕು. ಜಾಹ್ನವಿ ಪ್ರತಿ ಸಲಾನೂ ಅಷ್ಟೇ ಮಾತುಗಳನ್ನು ತಿರುಚಿ ಅವರಿಗೆ ಬೇಕಾದ ರೀತಿಯಲ್ಲಿ ಪೋಟ್ರೆ ಮಾಡ್ತಾರೆ. ಸೊ ಅದು ರಕ್ಷಿತಾ ಶೆಟ್ಟಿಗೂ ಮೊದಲಿಂದನೂ ಗೊತ್ತು. ಆದ್ರೂ ಕೂಡ ಜಾಹ್ನವಿ ಅವರು ಹೇಳಿದ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಗಿಲ್ಲಿ ನಟನನ್ನ ನಾಮಿನೇಷನ್ ಮಾಡ್ತಾರೆ. ನನಗೆ ನಿನ್ನೆ ಎಪಿಸೋಡ್ ನೋಡುವಾಗ ಅಟ್ಟರ ಬುಲ್ಶಿಟ್ ಅಂತ ಅನ್ಸಿರೋದು ಅದು. ಈಗ ರಕ್ಷಿತಾ ಶೆಟ್ಟಿ ನೀವು ಕೇಳ್ಬೋದು, ಗಿಲ್ಲಿಯನ್ನ ನಾಮಿನೇಷನ್ ಮಾಡ್ಲೇಬಾರ್ದ? ಮಾಡ್ಬೇಕು, ಸ್ಪರ್ಧಿಗಳು, ಅದರಲ್ಲೇನು ತಪ್ಪಿಲ್ಲ. ಗಿಲ್ಲಿ ಕೂಡ ಅಷ್ಟೇ ನಾಮಿನೇಷನ್ಗೆ ಹೆಸರು ತಗೊಂಡಾಗ ಧನ್ಯತಾ ಭಾವದಿಂದ ನಿಂತರು, ನೋಡೋಣ ಏನ್ ಹೇಳ್ತಾರೆ ಅಂತ. ಅವ್ರ ಕೋಪ ಬಂದಿರೋದು ಯಾವಾಗ? ಜಾಹ್ನವಿಯ ಕಾರಣವನ್ನು ಕೊಟ್ಟು ನಾಮಿನೇಷನ್ ಮಾಡುವಾಗ ಅವ್ರು ಹೇಳ್ತಾರೆ ನೀನಲ್ಲಿ ಇರ್ಲೇ ಇಲ್ಲ, ಯಾರ್ಯಾರ್ದು ಕಾರಣ ತಗೊಂಬಂದು ನಾಮಿನೇಷನ್ ಮಾಡ್ತೀಯ ಅಂತ. ಹಂಡ್ರೆಡ್ ಪರ್ಸೆಂಟ್ ಸರಿ. ಆ ನಾಮಿನೇಷನ್ ನಿನ್ನೆ ಏನು ರಕ್ಷಿತಾ ಶೆಟ್ಟಿ ಮಾಡಿದ್ರು ಗಿಲ್ಲಿ ಹೆಸರನ್ನ, ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಯಾಕೆಂತಂದ್ರೆ ಗಿಲ್ಲಿಯನ್ನ ಮಾಡಬಾರ್ದು ಅಂತಲ್ಲ, ಮಾಡುವಾಗ ಸೂಕ್ತವಾದ ಕಾರಣವನ್ನು ಕೊಡಬೇಕು. ಅವರದೇ ಆದ ಬೇರೆ ಯಾವುದೇ ವೈಯಕ್ತಿಕ ಕಾರಣವನ್ನು ಕೊಟ್ಟಿದ್ರು ಕೂಡ ಅದು ತಪ್ಪಕ್ಕಂತ ಇರ್ಲಿಲ್ಲ. ಅವರು ಹೇಳ್ತಾರೆ ನನ್ನ ತಲೆಯಲ್ಲಿ ಅದು ಇರ್ಲಿಲ್ಲ, ಸೊ ಸ್ಪಾಟ್ ಅಲ್ಲಿ ನಾನು ಡಿಸಿಷನ್ ತಗೊಂಡೆ ಅಂತ. ಅವರ ಮೈಂಡ್ ಏನ್ ಓಡ್ತಾ ಇದೆ ಗೊತ್ತಿಲ್ಲ ರಕ್ಷಿತಾ ಶೆಟ್ಟಿದು. ಕಳೆದೊಂದು ವಾರದಿಂದ ಎಲ್ಲೋ ಒಂದು ಟ್ರ್ಯಾಕ್ ತಪ್ತಾ ಇದೆ ಅಂತ ಮಾತ್ರ ನಂಗೆ ಅನಿಸ್ತಾ ಇದೆ. ಯಾಕೆಂತಂದ್ರೆ ನನ್ನ ಬಹುತೇಕ ವಿಡಿಯೋಗಳು ರಕ್ಷಿತಾ ಶೆಟ್ಟಿಯ ಪರವಾಗಿಯೇ ಇದೆ. ಹಾಗಂತ ಅವರು ಮಾಡಿದ ತಪ್ಪನ್ನು ಕೂಡ ಸರಿ ಅಂತ ಹೇಳುವಂಥದ್ದು ನನ್ನಲ್ಲಿಲ್ಲ. ಸರಿ ಅಂದ್ರೆ ಸರಿ, ತಪ್ಪಂದ್ರೆ ತಪ್ಪು. ಕಳೆದ ವಾರ ಅಲ್ಲ, ಅದಕ್ಕಿಂತ ಮೊದಲನೇ ವಾರ ಅಭಿಯನ್ನು ಸೇವ್ ಮಾಡಿ ರಘುವನ್ನು ನಾಮಿನೇಟ್ ಮಾಡಿದಾಗ ಎಲ್ಲರೂ ವಿರುದ್ಧ ನಿಂತಿದ್ರು. ಸೊ ನಾನು ಅವಾಗ ಹೇಳಿದ್ದೆ, ಅದು ತಪ್ಪಲ್ಲದವರ ಸ್ಟ್ರಾಟಜಿ, ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ಅವರಿಗೆ ಬರಲಿಲ್ಲ.
ಅಷ್ಟೇ ಪ್ರಾಬ್ಲಮ್ ಆಗಿದ್ದು. ಬಟ್ ಈ ವಾರ ಹಂಗಲ್ಲ. ಈ ವಾರ ಅವ್ರಿಗೆ ಏನಾಗ್ತಾ ಇದೆ ಅಂತಾನೆ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ಅಂದ್ರೆ ಆ ವಾರದಲ್ಲಿ ಸುದೀಪ್ ಸರ್ ತಗೊಂಡಿರೋ ಕ್ಲಾಸಿನ ಎಫೆಕ್ಟು ನನಗೆ ಕಾಣಿಸ್ತಾ ಇದೆ. ಸೊ ಈ ತರದ ಗ್ರಾಫ್ ಹೋಗ್ಬಾರ್ದು, ಗ್ರಾಫ್ ಅದು ಕೆಳಗಡೆ ಇಳಿತಾ ಇದೆ. ಬಟ್ ಆ ನಂತರ ಕೂಡ ಗಿಲ್ಲಿ ಮತ್ತು ರಕ್ಷಿತಾ ಶೆಟ್ಟಿ ಚೆನ್ನಾಗಿಲ್ವಾ? ಚೆನ್ನಾಗಿದ್ದಾರೆ. ಅವರೆಲ್ಲರೂ ಒಂದೇ ಬೆಡ್ಡಲ್ಲಿ ಕೂತ್ಕೊಂಡು ರಘು ಸರ್ ಅವರ ಕೈಗೆಲ್ಲ ಟ್ಯಾಟಲ್ ಹಾಕ್ತಾ ಇದ್ದಾರೆ. ಗಿಲ್ಲಿ ಅವರ ತಲೆ ಹಿಡ್ಕೊಂಡು ಬಗ್ಗಿಸ್ತಾ, ಅಂದ್ರೆ ನಾಮಿನೇಷನ್ ಮಾಡಿರೋ ವಿಚಾರಕ್ಕೆ ಅವ್ರಿಗೆ ಕೋಪ ಬಂದು ಬಗ್ಗಿಸ್ತಾ ಇನ್ನೇನೋ ಮಾಡ್ತಾರೆ, ಕೀಟ್ಲೆ ಕೊಡ್ತಾ ಇದ್ದಾರೆ. ಅವರ ಸಂಬಂಧ ಸರಿ ಇದೆ, ಇಲ್ಲ ಅಂತಲ್ಲ, ಕರೆಕ್ಟ್ ಆಗಿ ಇದ್ದಾರೆ ಅವ್ರ ಮನೆ ಒಳಗಡೆ. ಬಟ್ ನಿನ್ನೆ ನಾಮಿನೇಷನ್ ಮಾಡಿರೋದು ತಪ್ಪು. ರಕ್ಷಿತಾ ಶೆಟ್ಟಿಯ ಕಡೆಯಿಂದ ನಾವು ಇಂಥ ನಡೆಗಳನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಬಹುಶಃ ತಪ್ಪು ಎಲ್ಲರ ಕಡೆಯಿಂದನೂ ಆಗುತ್ತೆ, ಮೇ ಬಿ ರಕ್ಷಿತನ ಕಡೆಯಿಂದನೂ ಆಗಿರ್ಬೋದು. ಎಲ್ಲೋ ಒಂಚೂರು ಕನ್ಫ್ಯೂಷನ್ ಆಗಿ ಏನೋ ಒಂದು ಪ್ರೊಫೆಷನಲ್ ಅಂತ ಬರುವಾಗ ಸ್ವಲ್ಪ ಎಮೋಷನಲ್ ಆಗಿ ಕನೆಕ್ಟ್ ಆದ್ರೆ ಏನೋ ಗೊತ್ತಿಲ್ಲ, ಆದ್ರೂ ಅವ್ರು ಮಾಡಿರೋದು ತಪ್ಪೇ. ನಾವಿಲ್ಲದಿರುವ ಟೈಮಲ್ಲಿ ನಡೆದಿರುವ ಮಾತುಕತೆ ಏನಿದೆ ಅದ್ರ ಬಗ್ಗೆ ನಮಗೆ ಕ್ಲಾರಿಟಿನೇ ಇರಲ್ಲ. ಸೊ ನಾವು ಕೇಳಿರಲ್ಲ, ಕಂಡಿರಲ್ಲ. ಸೊ ಅದ್ರ ಬಗ್ಗೆ ನಾವು ಇವ್ರು ತಪ್ಪು ಇವ್ರು ಸರಿ ಅಂತ ಜಡ್ಜ್ಮೆಂಟ್ಗೆ ಬರೋದು ತುಂಬಾನೇ ತಪ್ಪು. ಆ ತಪ್ಪನ್ನ ರಕ್ಷಿತಾ ಶೆಟ್ಟಿ ಮಾಡಿದ್ದಾರೆ, ಅವರದನ್ನು ಮುಂದಿನ ದಿನಗಳಲ್ಲಿ ತಿದ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಭಾವನೆ. ಯಾಕೆಂತ ಹೇಳಿದ್ರೆ ರಘು, ರಕ್ಷಿತಾ ಶೆಟ್ಟಿ, ಕಾವ್ಯ, ಗಿಲ್ಲಿ ಈ ನಾಲ್ಕು ಜನ ಏನಿದ್ದಾರೆ ಅವರು ಹಿಂದೆ ಮುಂದೆ ಅನ್ನೋ ರೀತಿಯಲ್ಲಿಲ್ಲ, ಹಿಂದೆನೂ ಮುಂದೆನೂ ಒಂದೇ ತರ ಮಾತಾಡ್ತಾರೆ ಅನ್ನೋದು ಇಷ್ಟು ದಿನಗಳ ಕಾಲ ನಮ್ಮ ಅಬ್ಸರ್ವೇಷನ್ಗೆ ಕಂಡಿದ್ದು. ಇದು ನನ್ನ ಕ್ಲಾರಿಫಿಕೇಶನ್. ಇದರ ಬಗ್ಗೆ ನಿಮಗೆ ಪರ ವಿರೋಧ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.